ಹಲೋ ಗೈಸ್, ಇವತ್ತಿನ ಪ್ರಮುಖ ಪಂದ್ಯ Bulls versus Telugu Titans ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ ನಮ್ಮ ತಂಡದ ಸ್ಟಾರ್ ಆಟಗಾರ ಒಂದೇ ರೈಡ್ನಲ್ಲಿ ಈಗ ತೆಲುಗು ಟೈಟನ್ಸ್ ತಂಡವನ್ನು ಆಲ್ಔಟ್ ಮಾಡಿದರು. ಬಟ್ ಇದು ಗೆಲುವಿಗೆ ಪ್ರಮುಖ ಕಾರಣ ಅಂತ ಕೂಡ ಇಲ್ಲಿ ಹೇಳ್ಬೋದು. ಆದರೆ ಆ ಒಂದು ಆಟಗಾರ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ವಿಕಾಸ್ ಕಂಡಲ್ ಅಂತ ಹೇಳ್ಬೋದು. ಆದರೆ ತೆಲುಗು ಟೈಟನ್ಸ್ ಏನಪ್ಪ ಅಂದರೆ ಇಬ್ಬರು ಡಿಫೆಂಡರ್ಗಳು ಇದ್ದರು. ಬಟ್ ಆ ಇಬ್ಬರು ಏನಪ್ಪ ಅಂದರೆ ಮುಟ್ಟಿ ಈಗ ನಮ್ಮ ಆಟಗಾರ ಈಗ ಎರಡು ಪಾಯಿಂಟ್ ಅಂದರು. ಬಟ್ ಅದರ ಜೊತೆಗೆ ಏನಪ್ಪ ಅಂದರೆ ತೆಲುಗು ಟೈಟನ್ಸ್ ತಂಡ ಆಲ್ಔಟ್ ಆಯಿತು. ಹೀಗಾಗಿ ನಮ್ಮ ತಂಡಕ್ಕೆ ನಾಲ್ಕು ಪಾಯಿಂಟ್ ಬಂತು. ನಾವೀಗ ಲೀಡ್ ತೆಗೆದುಕೊಂಡ್ವಿ. ಹೀಗಾಗಿ ನಮ್ಮ ತಂಡ ಈಗ ಗೆಲುವಿಗೆ ಈ ಮೊದಲ ಆಲ್ಔಟ್ ಕಾರಣ ಅಂತ ಹೇಳ್ಬೋದು. ಅಂದರೆ ಆಲ್ಔಟ್ ಮಾಡೋಕ್ಕೆ ನಾವು ಈಗ ಮೊದಲ ಅರ್ಧದಲ್ಲಿ ಆಗಲಿಲ್ಲ. ಬಟ್ ಸೆಕೆಂಡ್ನಲ್ಲಿ ಇದೀಗ ನಾವು ತೆಲುಗು ಟೈಟನ್ಸ್ ತಂಡವನ್ನು ಆಲ್ಔಟ್ ಮಾಡಿದ್ವಿ. ಹೀಗಾಗಿ ಈ ಒಂದು ಆಲ್ಔಟ್ನಿಂದ ನಮ್ಮ ತಂಡ ಈಗ ಗೆಲುವು ದಾಖಲಿಸಿದೆ. ಬಟ್ ಪ್ರಮುಖ ಕಾರಣ ವಿಕಾಸ್ ಕಂಡಲ್ ಅಂತ ಹೇಳ್ಬೋದು. ಸ್ಕೋರ್ ನೋಡೋದಾದರೆ ಬುಲ್ಸ್ ತಂಡ ನಲವತ್ತೆರಡು ಅಂಕ ಗಳಿಸಿದರೆ ತೆಲುಗು ಟೈಟನ್ಸ್ ತಂಡ ಇಪ್ಪತ್ತ ಆರು ಅಂಕ ಗಳಿಸಿತು. ಹೀಗಾಗಿ ನಮ್ಮ ಬುಲ್ಸ್ ಈಗ ಭರ್ಜರಿ ಗೆಲುವು ದಾಖಲಿಸಿದೆ. ಈ ಸೀಸನ್ನಲ್ಲಿ ಅತಿ ಹೆಚ್ಚು ಪಾಯಿಂಟ್ನಿಂದ ನಮ್ಮ ಬುಲ್ಸ್ ತಂಡ ತೆಲುಗು ಟೈಟನ್ಸ್ ವಿರುದ್ಧ ಗೆದ್ದಿದೆ. ಅಂದರೆ ತೆಲುಗು ಟೈಟನ್ಸ್ ವಿರುದ್ಧ ನಾವು ಮೊದಲ ಪಂದ್ಯದಲ್ಲಿ ಕೂಡ ಗೆದ್ದಿದ್ವಿ. ಬಟ್ ಇದೀಗ ಈ ಸೀಸನ್ನಲ್ಲಿ ಎರಡಕ್ಕೆ ಎರಡು ಪಂದ್ಯ ನಾವು ತೆಲುಗು ಟೈಟನ್ಸ್ ವಿರುದ್ಧ ಗೆದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.